ಏನಂತ ಸವಾಲ್ ಕೇಳಿದ್ನು ಆನಂದ ಮಾಸ್ತರ ನಿನಗ? ಯಾರ ವರ್ತನೆಯಿಂದ ಭರತನಿಗೆ ಸಂತೋಷವಾಯಿತು? ನಮ್ಮ ಸವಾಲಿನುತ್ರ ಗುಹನ ವರ್ತನೆಯಿಂದ ಭರತನಿಗೆ ಸಂತೋಷವಾಯಿತು. ಏನಂತ ವಾದ ಮಾಡ್ತಾನ ನನ್ನ ಮಾಸ್ತರ? ನಾ ಏನು ಹೇಳಿದೆ ಅಂದ್ರ ನಿನಗ, ಕೆಲವೊಂದಿಷ್ಟ ಮುದುಕರ ಕೈಯಾಗ ಮೊಬೈಲ್ ಇರುವುದಿಲ್ಲ. ಅಂತರಿಗೆ ಇವ್ರ ಇವ್ರ ಅಂತ ಡೈರೆಕ್ಟ್ ಆಗಿ ಹೇಳಿದ್ರ ತಿಳಿದಿಲ್ಲ ಅಂತ ಹೇಳಿದ್ರಿ ಇವಂಗ. ಈಗ ಹೆಂಗೈತಂದ್ರ, ಅಜ್ಜ 10,000 ಮೊಬೈಲ್ ತಗೊಂಡಾನಂದ್ರ ಅಮ್ಮ 20,000 ತಗೊಂಡಿರ್ತಾಳ. ಹಂಗ ನಿಮ್ಮ ಕಡೆ ಏನಾರ ಇರ್ಬೋದು ಮಾಸ್ತರ, ಆದ್ರ ನಮ್ಮ ಕಡೆ ಹೆಂಗೈತಂದ್ರ 20,000 ಏನಾರ ಅಮ್ಮನ ಕೈಯಾಗ ಅಜ್ಜ ಮೊಬೈಲ್ ನೋಡಿದ್ರ ಗಪ್ ನಾವು ಪಡಲ್ ಅಂತ ಕೊಟ್ಟು ಬಾಯನ್ ಹಲ್ಲ ಮುರಿತಾನ. ನಿನ್ನವನು ನಿನಗ ನಾನ ತಗೊಂಡಿಲ್ಲ, ನೀ 20,000 ತಗೊಂಡಿ ಅಂತಂದ. ಅದಕ್ಕ ಬಿಗಿ ಇದ್ದ ಮನಿ ಒಳಗ, ಹಿರಿಯರಿದ್ದ ಮನಿ ಒಳಗ ಹಂಗ ಯಾವತ್ತೂ ನಡೆದಿರುದಿಲ್ಲ. ಅದ್ರಾಗ ಈಗಿನ ಏನಾರ ಹೆಂಗ್ ಸುರಂಗ್ ಮಾಡ್ಬೋದ, ಹಿಂದಿನ ಮುದುಕ್ಯಾರಾತು ಅಜ್ಜಗಳಾತು ಆ ತರ ಮಾಡಕ್ ಸಾಧ್ಯನೇ ಇಲ್ಲ. ಯಾಕ? ಇಡೀ ಜಗತ್ತಿನೊಳಗ ಏನು ಎಂತು ಹಿಂದಿನ ಕಾಲದಾಗ ಏನ್ ನಡೀತಿತ್ತು, ಈಗಿನ ಕಾಲದಾಗ ಏನ್ ನಡ್ಯಾಕತ್ತೈತಿ ಅಂತ ಎಲ್ಲಾ ನೋಡಿರ್ತಾರ ಅವ್ರ. ತಿಳ್ಕೊಂಡು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಂದು ಗೊತ್ತಿರ್ತೈತಿ ಅವ್ರಿಗೆ. ಆದ್ರ ನೀ ಏನು ಮಾತಾಡ್ತೀವೋ ಏನು ದೇವ್ರಿಗೆ ಗೊತ್ತ, ಅದು ನಿನಗ ಗೊತ್ತ. ನಮಗ ಏನು ಪಾತ್ರ ಕೊಟ್ಟಾನಂದ್ರ ನಮ್ಮ ಆನಂದ ಮಾಸ್ತರ ತಾ ಪಾಂಡವಾಗಿ ಧೃತರಾಷ್ಟ್ರನ ಲಗ್ನ ಮಾಡಿ ನಮಗ ಕೌರವರ ಪಾತ್ರ ಕೊಟ್ಟಾನ. ಅದಕ್ಕ ಈಗ ನಾವು ಪಾಂಡುರಾಜನ ಲಗ್ನವನ್ನ ಮಾಡ್ಬೇಕು. ಅದನ್ನ ಹೆಂಗ ಮಾಡ್ತೇವಿ ಕೇಳ. ಏ ಆನಂದ, ಜಾಡ್ಸೋ ಜಾಡ್ಸಂತ ನನಗೆ ನಿನ್ನೆ ಎಲ್ಲಿ ಜಾಡಿಸ್ದಂಗ ಆಗದತ್ತ ಬಾಳೆ ಅಂತರ್ದಾಗದತ್ತ ನನಗೆ. ಇನ್ನು ನೋಡು ನನ್ನ ಭಜನಿ ಗಿರ್ಮಿಟ್ ಹಚ್ತಂಗಂತ. ನೀ ಗಿರ್ಮಿಟ್ ಹಚ್ಚವನ ಅಂತ ಗೊತ್ತು ನನಗ. ನೀ ಏನು ನನಗ ಹೊಸ ಮಾಲಗಿತ್ತಲ್ಲ, ನಿನ್ನ ಕೂಡ ಇಂಥ ಭಜನಿ ಬಾಳ ಆಗ್ಯಾವ ಆನಂದ ಮಾಸ್ತರ. ಕೇಳೀಗ ನಾವು ಮಾಡ್ತೇವಿ ಪಾಂಡುರಾಜನ ಲಗ್ನ. ನಾಗಿ ನಿನ್ನ ಗಿಡದಾಗೈತಿ ಬಾರಿ ಮಾವಿನ ಕಾಯಿ. ಏ ಕಲ್ಲ ಹೊಡೆದ ಕೆಡವಲೇನ ಎಳಿ ಮಿಡಿಗಾಯಿ. ಈ ಚಾಲಿಗೆ ನಮ್ಮದೊಂದು ಹಾಡು. ಗಡಿ ಬಿಡಿ ಮಾಡ ಬ್ಯಾಡ ಪಾಂಡು, ಮಾಡ್ತೇನೆ ನಿನ್ನ ಮದವೀನ. ತುಂಬಿ ತುಳಕತೈತೋ ಮಗನಾ ಹರೆಯದ ಯವ್ವನ. ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣ ಬ್ಯಾಡೋ ಕಣ್ಣ ಸಣ್ಣ. ಓಹೋ ಹೋ ಹೋ ಹೋ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣ ಬ್ಯಾಡೋ ಕಣ್ಣ ಸಣ್ಣ. ಗಡಿಬಿಡಿ ಮಾಡ ಬ್ಯಾಡ ಪಾಂಡು, ಮಾಡ್ತೀನಿ ನಿನ್ನ ಮದವೀನ. ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣ ಬ್ಯಾಡೋ ಕಣ್ಣ ಸಣ್ಣ. ಓಹೋ, ಹಗಲು ರಾತ್ರಿ ನಿದ್ದಿಗೆಟ್ಟ ಕಾಣ ಬ್ಯಾಡೋ ಕಣ್ಣ ಸಣ್ಣ. ಕುಂತಿ ಭೋಜ ರಾಜನ ಮಗಳ ಚಂದುಳ್ಳ ಹೆಣ್ಣ, ನೋಡಕ್ ಚಂದ ಕಾಣತಾಳ ಮಾವಿನ ಹಣ್ಣ. ಏ ಕುಂತಿ ಭೋಜ ರಾಜನ ಮಗಳ ಚಂದುಳ್ಳ ಹೆಣ್ಣ, ನೋಡಕ ಚಂದ ಕಾಣತಾಳ ಮಾವಿನ ಹಣ್ಣ. ನೀ ಮಾಡಬೇಕು ತಮ್ಮ ಮನಸ್ಸನ್ನ. ಅಣ್ಣಾರ, ದಯವಿಟ್ಟು ಸ್ಟೇಜ್ ಬಿಟ್ಟು ಮುಂದರ ಹೋಗ್ರಿ, ಒಂದ್ ಸ್ವಲ್ಪ ನನಗೆ ಕಾಣುವಂಗ್ ಮಾಡ್ರಿ. ನೀ ಮಾಡಬೇಕು ತಮ್ಮ ಮನಸ್ಸನ್ನ, ಊರಿಗೆ ಹಂದ್ರ ಹಾಕ್ಸಿ ಮಾಡುನು ಮದವೇನ. ಎರದ ಸುರಗಿ ನೀರನ್ನ ಕೈಯಾಗ ಕಟ್ಟುನು ಕಂಕಣ, ಕುಂತ ದೇವಿಗೆ ಕಟ್ಟುವಂತಿ ತಾಳಿನ.
ಕುಂತಿ ಭೋಜ ರಾಜನ ಮಗಳ ಕುಂತಾದೇವಿನ ತಂದ ಲಗ್ನ ಮಾಡಿದ ಮ್ಯಾಗ ಒಂದ್ ಬೇಕ ಇನ್ನೊಂದು ಸಾಕನ್ನುವಂಗ ಇವಂಗ ಮತ್ತೊಂದು ತಂದ ಲಗ್ನ ಮಾಡ್ತಾನ್ರಿ ಭೀಷ್ಮ. ಮತ್ತು ಯಾರನ್ನ ತಂದು ಲಗ್ನ ಮಾಡ್ತಾನ? ಈ ಪಾಂಡುಗ ಆಗ್ಲಿಲ್ರಿ ಒಟ್ಟ ಸಮಾಧಾನ, ಎರಡನೇ ಮದ್ವೆ ಆಗಾಕ ತಯಾರಾಗ್ಯಾನ. ಈ ಪಾಂಡುಗ ಆಗ್ಲಿಲ್ರಿ ಒಟ್ಟ ಸಮಾಧಾನ, ಎರಡನೇ ಮದ್ವೆ ಆಗಾಕ ತಯಾರಾಗ್ಯಾನ. ಮಾತ್ರ ದೇಶದ ಮಾದ್ರಿ ಮ್ಯಾಗ ಮನಸ್ಸ ಮಾಡ್ಯಾನ. ಈ ರೋಗಿಷ್ಟ ಮಗ ನನ್ನ ತಲಿ ಕೆಡಿಸಿ ಬಿಟ್ಟಾನ. ಮಾಡಬ್ಯಾಡೋ ಚಿಂತಿನ, ಒಪ್ಪಿಸೇನಿ ಶಲ್ಯ ರಾಜನ್ನ, ಸುಖವಾಗಿ ನಡೆಸಿಕೊಂಡ ಹೋಗೋ ಜೀವನ.